ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಶ್ವೇತಕ್ರಾಂತಿಯ ಹರಿಕಾರರು, ವೈಟ್ ರೆವಲ್ಯೂಷನ್. ಅವರೊಂದು ಮಾತು ಹೇಳಿದರು, "In spite of all possible efforts, we failed to increase milk productivity and improve nutritive value of milk produce. That is greatest failure of white revolution" ಅಂತ. ಒಂದು ಸಿಂಪಲ್ ಒಂದು ಪ್ಯಾರಾಗ್ರಾಫಿನ ಒಂದು ಎರಡು ವಾಕ್ಯದಲ್ಲಿ ಇಡೀ ಶ್ವೇತಕ್ರಾಂತಿಯ ಮತ್ತೊಂದು ಮುಖವನ್ನು ಅವರು ಪರಿಚಯ ಮಾಡಿಕೊಟ್ರು. ರೂರಲ್ ಮ್ಯಾನೇಜ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ಇದೆ ಅದನ್ನು ಅವರು ಮನಗಂಡು ಅವರ ಜೊತೆ ಸಹಕರಿಸಿದವರು ತತ್ಕಾಲೀನ Indian Institute of Management Ahmedabad ಅದರ ಡೈರೆಕ್ಟರ್ ಅವರೆಲ್ಲ ಸೇರಿಕೊಂಡು ಒಂದು ಥಿಂಕ್ ಟ್ಯಾಂಕ್ ಚರ್ಚೆ ಮಾಡಿ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದರು ಅವರು. ಅದಕ್ಕೆ IRM ಹೇಳ್ತಾರೆ, ಇಂಡಿಯನ್ ರೂರಲ್ ಮ್ಯಾನೇಜ್ಮೆಂಟ್ ಆನಂದ್ ಹೇಳ್ಕೊಂಡು ಇರ್ಮಾ. ಮ್ಯಾನೇಜ್ಮೆಂಟ್ ಇರುವಂಥದ್ದು ಬರೀ ಕಾರ್ಪೊರೇಟ್ ಲೆವೆಲಿಗೆ ಇರುವಂಥದ್ದಲ್ಲ, ಬರೀ ಬಿಸ್ನೆಸ್ಸಿಗೆ ಇರುವಂಥದ್ದಲ್ಲ, ಅದು ರೂರಲ್ ಮ್ಯಾನೇಜ್ಮೆಂಟ್ನಲ್ಲೂ ಬರಬೇಕೆನ್ನುವ ಕಾರಣಕ್ಕಾಗಿ ಇರ್ಮಾ ಎನ್ನುವಂಥ ಒಂದು ಸಂಸ್ಥೆಯನ್ನು ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಹುಟ್ಟುಹಾಕ್ತಾರೆ. ಅಲ್ಲಿ ಅಗ್ರಿಕಲ್ಚರ್ ಮ್ಯಾನೇಜ್ಮೆಂಟ್, ರೂರಲ್ ಮ್ಯಾನೇಜ್ಮೆಂಟಿನ ಬಗ್ಗೆ ಪಠ್ಯಕ್ರಮವಾಗಿ MBA ಡಿಗ್ರಿಯ ಒಂದು ಕೋರ್ಸನ್ನು ಭಾರತದಲ್ಲಿ ಪ್ರಪ್ರಥಮವಾಗಿ ಅವರು ಆರಂಭಿಸ್ತಾರೆ. ಅದೇ ರೀತಿ ನಮ್ಮ ಗ್ರೀನ್ ರೆವಲ್ಯೂಷನ್ನ father of Indian green revolution Swaminathan, Doctor Swaminathan ಅವರು ಕೂಡ "We are in need of a second green revolution" ಅಂತ ಒಂದು ಕಡೆ ಹೇಳ್ತಾರೆ ಅವರು. ಯಾಕಂದರೆ ಉತ್ಪಾದಕತೆಯಲ್ಲಿ ಸ್ಥಿರತೆ ಬಂದಿದೆ, ಆ ಸ್ಥಿರತೆ ಇರಬಾರ್ದು, ಸ್ಟ್ಯಾಗ್ನೆನ್ಸಿ ಇರಬಾರ್ದು, ಅಲ್ಲಿ ಸ್ಟ್ರಾಟಜಿಕಲಿ ಆ್ಯಂಡ್ ಗ್ರಾಫಿಕಲ್ ಗ್ರೋತ್ ಇರಬೇಕು ಹೇಳ್ಕೊಂಡು ಅವರು ಕೂಡ ಇದನ್ನೇ ಹೇಳಿದ್ದು. ಅಗ್ರಿಕಲ್ಚರ್ನಲ್ಲಿ ತಪ್ಪಿದರೆ, if anything happens wrong in agriculture, no one can go right ಅಂತ ಸ್ವಾಮಿನಾಥನ್ ಅವರ ಒಂದು ಮಾತು. ಕೃಷಿ ತಪ್ಪಿದರೆ ಮತ್ತೆ ಯಾವುದು ಕೂಡ ಸರಿಯಾಗಿ ಹೋಗುವುದಿಲ್ಲ. ಯಾಕಂದರೆ ಕೃಷಿ ಅಷ್ಟು ಮಹತ್ವಪೂರ್ಣವಾದದ್ದು. ನಮ್ಮ ಬ್ರೆಡ್ ಬಟರ್ ಪ್ರತಿಯೊಂದು ಅದರಲ್ಲೇ ಇರುವಂಥದ್ದು, ಅದನ್ನೇ ಅವಲಂಬಿಸಿಕೊಂಡಿರುವಂಥದ್ದು. ಕೃಷಿ ಮಾಡುವಂಥದ್ದು ಎಲ್ಲಿ? ಓಪನ್ ಫೀಲ್ಡಿನಲ್ಲಿ. ನಮಗೆ ಯಾವ ರೀತಿಯಲ್ಲಿ ರೋಗಗಳು ಋತುಮಾನಕ್ಕೆ ಅನುಗುಣವಾಗಿ ಬಾಧಿಸ್ತದೆ, ಅದೇ ರೀತಿಯಲ್ಲಿ ಬೆಳೆಗಳಿಗೂ ಕೂಡ, ಸಸ್ಯಗಳಿಗೂ ಕೂಡ ವಿಭಿನ್ನ ವಾತಾವರಣ ಕಂಡೀಷನ್ನಲ್ಲಿ ವಿಭಿನ್ನ ರೀತಿಯ ರೋಗಗಳು ಬರ್ತದೆ. ಅದೇ ರೀತಿ ಕೀಟಗಳು ಕೂಡ ಬರ್ತದೆ. ಇದನ್ನು ಒಂದು ಕಾರ್ಯರೂಪಕ್ಕೆ ತರುವುದಿದ್ದರೆ ಒಬ್ಬ ಕಾಮನ್ ಫಾರ್ಮರಿಗೆ ಅವರನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಎನ್ನುವಂಥ ರೀತಿಯಲ್ಲಿ ಇದು ಮಾಡಿದಾಗ ನಮ್ಮದೇ ಆದಂಥ ಒಂದು ಪ್ಯಾಕೇಜ್ ಆ್ಯಂಡ್ ಪ್ರಾಕ್ಟೀಸ್ ಇದೆ. ಶ್ರೀಕೃಷ್ಣಣ್ಣ ಹೇಳಿದಾಗೆ ಅಗ್ರಿಕಲ್ಚರ್ ಯೂನಿವರ್ಸಿಟಿ, ರಿಸರ್ಚ್ ಸ್ಟೇಷನ್ ಅಲ್ಲಿ ನಡೆಯುವಂಥದ್ದು ನಡೀತಾ ಇರ್ತದೆ, ಇಂಡಸ್ಟ್ರಿಯಲ್ ಲೆವೆಲ್ಲಿ ನಡೀತಾ ಇರ್ತದೆ. ಅದೇ ರೀತಿ NGOಗಳು ಅವರ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಹಾಗೆ ನಮ್ಮ ಒಂದು ಸಂಸ್ಥೆ ಕೂಡ ಒಂದು ಪ್ಯಾಕೇಜ್ ಆ್ಯಂಡ್ ಪ್ರಾಕ್ಟೀಸನ್ನು ಡೆವಲಪ್ ಮಾಡಿದ್ದಾಗಿತ್ತು. ಅದರಲ್ಲಿ ನಮ್ಮ ಮುಖ್ಯ ಫೋಕಸ್ ಪ್ಲ್ಯಾಂಟ್ ಪರ್ಫಾರ್ಮೆನ್ಸ್. ಒಂದು ಎಕರೆಯಲ್ಲಿ 500 ಅಡಿಕೆ ಮರ ಇದ್ದರೆ 500 ಅಡಿಕೆ ಮರದ ಎವರೇಜ್ ಪ್ರೊಡಕ್ಟಿವಿಟಿ ಎಷ್ಟು ಬರ್ತದೆ, ಅಥವಾ ಒಂದು ಇದರಲ್ಲಿ ಎಷ್ಟು ನಾವು ಹೆಚ್ಚು ಪಡೀಲಿಕ್ಕೆ ಸಾಧ್ಯ ಇದೆ, ಅದಕ್ಕೆ ಬೇಕಾಗುವಂಥ ಒಂದು ಕನ್ಸೆಪ್ಟ್, ಒಂದು ಪರಿಕಲ್ಪನೆ.
Plant performance oriented concept farming ಅನ್ನುವಂಥ ಒಂದು ಸಿಸ್ಟಮನ್ನು ನಾವು ಡೆವಲಪ್ ಮಾಡಿದ್ದು. 22 ಬೆಳೆಗಳ ಮೇಲೆ ಅದನ್ನು ನಾವು ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಅಲ್ಲಿ ಮುಖ್ಯವಾಗಿ ನೋಡಿದರೆ ನಮ್ಮ ಹೆಡ್ ಕ್ವಾರ್ಟರ್ ಮಧ್ಯಪ್ರದೇಶ, ಸುತ್ತಮುತ್ತಲಿನ 4-5-6 ರಾಜ್ಯಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಒಂದು 125-130 ಮಂದಿಯ ಒಂದು ಟೀಮ್ ಇದೆ. ಅದರಲ್ಲಿ ಮಾರ್ಕೆಟಿಂಗ್ ಆ್ಯಂಡ್ ಎಕ್ಸ್ಟೆನ್ಷನಿಗೆ ಒಂದು 60 ಮಂದಿ ಇದ್ದಾರೆ. ನಮ್ಮದು ಪ್ರತಿ ವಾರ ಇದೇ ರೀತಿ ಸಂಡೇ ದಿವಸ ಈ ವರ್ಷ ಈ ವಾರದಲ್ಲಿ ಏನು ಹೊಸ್ತು ಕಂಡಿತು, ಅದನ್ನು ಆ ಸಮಸ್ಯೆಯನ್ನು ನಿವಾರಣೆ ಹೇಗೆ, ಹೀಗೆ ಕೂತು ನಾವು ಡಿಸ್ಕಸ್ ಮಾಡ್ತೇವೆ. ಅದರಲ್ಲಿರುವಂಥದ್ದು ನೋಡಿದೊಳೆ ಆದರೆ ಮುಖ್ಯವಾಗಿ ನಮ್ಮ ಬೆಳೆಗೆ ಕ್ರಾಪ್ ಲಾಸ್ ಅಥವಾ ಕ್ರಾಪ್ ಡ್ಯಾಮೇಜ್ ಮುಖ್ಯವಾಗಿರುವಂಥದ್ದು ಕಾಂಟ್ರಿಬ್ಯೂಟರ್ ಅಂದರೆ ಡಿಸೀಸ್, ಪ್ಯಾಥೋಜಿನ್. ಕ್ರಾಪ್ ಡ್ಯಾಮೇಜಿನ ಪರ್ಸೆಂಟೇಜ್ ವೈಸ್ ನೋಡಿದರೆ 50%ವರೆಗೆ ಡಿಸೀಸಿನಿಂದಾಗಿ ಕ್ರಾಪ್ ಡ್ಯಾಮೇಜ್ ಆಗ್ತದೆ. ಪೆಸ್ಟಿನಿಂದಾಗಿ ಒಂದು 10-20% ಹೋಗ್ಬೋದು. ಆಮೇಲೆ nutrient imbalance, mismanagement, weeds, irrigation ಇದರಲ್ಲಿ ಈ ರೀತಿ ಇರ್ತದೆ. ಸೊ ನಾವೊಂದು ಸ್ಟ್ರಾಟಜಿಕಲಿ ಒಂದು ಪಿನ್ ಪಾಯಿಂಟ್ ಆಗಿ ಮಾಡಿದಾಗೆ ಮಾಡಿದ್ದು, ಈ ಒಂದು ಬೆಳೆಗೆ ಇಂಥ ರೋಗ ಇಂಥ ಸಂದರ್ಭದಲ್ಲಿ ಇಂಥ ವೆದರ್ ಕಂಡೀಷನ್ನಲ್ಲಿ ಬರ್ತದೆ, ಅದನ್ನು ಆರಂಭಿಕ ಹಂತದಲ್ಲಿ ಹೇಗೆ ಬಗ್ಗು ಬಡಿಬೇಕು, nip it in the bud. ಆ ಸ್ಟ್ರಾಟಜಿಯಲ್ಲಿ ನಮಗೆ ಯಾವುದೇ ಬೈಂಡಿಂಗ್ ಇಲ್ಲ, ನಮಗೆ ಯಾವುದೇ ಪ್ರೋಟೋಕಾಲ್ ಇಲ್ಲ. ಯಾಕಂದರೆ ನಾವು ಇಂಡಿಪೆಂಡೆಂಟ್ ಪರ್ಸನ್ಸ್, ನಮಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇದು ಕಾನೂನಿಗೆ ಅನುಗುಣವಾಗಿ ನಾವು ಕೆಲಸ ಮಾಡಬೇಕಾಗ್ತದೆ. ಆದರೆ ಯಾವುದೇ ಒಂದು ಒಳ್ಳೆ ಪ್ರಾಡಕ್ಟ್ ಆದರೆ ಅದನ್ನು ರೆಕಮೆಂಡ್ ಮಾಡಲಿಕ್ಕೆ ನಮಗೆ ಯಾವುದೇ ಹೆಸಿಟೇಷನ್ ಇರುವುದಿಲ್ಲ. ಇಂಥ ಡಿಸೀಸಿಗೆ ಈ ಪ್ರಾಡಕ್ಟ್ ಅಥವಾ ಈ ಟೆಕ್ನಿಕಲ್ ಐಟಮ್ ಅತಿ ಸೂಕ್ತ ಎನ್ನುವಂಥ ಮಾಹಿತಿಯನ್ನು ನಾವು ಕೊಡ್ತಾ, intensive and extensive and innovative farming ಇದೆಲ್ಲ ಎಲ್ಲವನ್ನೂ ಸೇರಿಸಿ ನಾವೊಂದು ಕನ್ಸೆಪ್ಟನ್ನು ಡೆವಲಪ್ ಮಾಡಿದ್ದು, plant performance oriented concept farming ಅಂತ. ಅದರಲ್ಲಿ ನೋಡಿದಾಗ ನಮ್ಮಲ್ಲಿ ಬರುವಂತಹ ಬೆಳೆಗಳು ಮುಖ್ಯವಾಗಿ ಅಡಿಕೆ, ಆಮೇಲೆ ಪೆಪ್ಪರ್, ಆಮೇಲೆ ತೆಂಗು, ಕೊಕ್ಕೋ, ಆಯಿಲ್ ಪಾಮ್, ಇದನ್ನೆಲ್ಲವನ್ನು ಮಾಡಲಿಕ್ಕೆ ಪ್ರತಿಯೊಂದನ್ನು ಮಾಡಲಿಕ್ಕೆ ಅಷ್ಟು ಟೈಮ್ ಸಿಗಲಿಲ್ಲ. ಯಾಕಂದರೆ ಈಗ ಪೀಕ್ ಸೀಸನ್ ನಡೀತಾ ಇದೆ. ಈ ಮಧ್ಯದಲ್ಲಿ ಈ ಥರದ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದಾಗ ಒಂದು ಸ್ವಲ್ಪ ನಾನು ಅದರದ್ದು ಒಂದು ಸ್ಲೈಡ್ ತೋರಿಸಲಿಕ್ಕೆ ಒಂದು ಪ್ರಿಪೇರ್ ಮಾಡಿದ್ದೇನೆ. ಅದರಲ್ಲಿ ಸ್ವಲ್ಪ ತಪ್ಪುಗಳು ಇರ್ಬೋದು, ಅದನ್ನೆಲ್ಲ ನಾವು ಕೂತು ನೋಡಿ ಚರ್ಚಿಸಿಕೊಳ್ಳೋಣ. ಸರ್ ಅಲ್ಲ, ಶುರುವಿಂದ PPT video ಮತ್ತೆ. ಈಗ ನಮ್ಮ ಅಡಿಕೆಯಲ್ಲಿ ನಾವು ನೋಡೋದಿದ್ರೆ ಮುಖ್ಯವಾಗಿ ಇದರಲ್ಲಿ ಕೂಡ ಕಾರ್ಪೊರೇಟ್ ಲೆವೆಲಲ್ಲಿ ವಿಶ್ಲೇಷಣೆ ಮಾಡುವಾಗ ಮತ್ತೊಂದು ಬರ್ತದೆ ಸ್ವಾಟ್ ಅನಾಲಿಸಿಸ್ ಅಂತ, strength, weakness, opportunity and threat.
ಅದನ್ನು ಒಂದು ಪ್ರಾಡಕ್ಟ್ ಮಾರ್ಕೆಟ್ನಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಆ ರೀತಿ ಅನಾಲಿಸಿಸ್ ಮಾಡ್ತಾರೆ. ಈ ಪ್ರಾಡಕ್ಟ್ನ ಸ್ಟ್ರೆಂತ್ ಏನಿದೆ, ಇದರ ವೀಕ್ನೆಸ್ ಏನಿದೆ, ಇದಕ್ಕೆ ಆಪರ್ಚುನಿಟಿ ಎಷ್ಟಿದೆ, ಇದಕ್ಕೆ ಯಾವ ಯಾವ ಥ್ರೆಟ್ಗಳಿದೆ ಅಂತ. ಅದನ್ನೇ ಅಗ್ರಿಕಲ್ಚರ್ನಲ್ಲಿ ನಾವು ಅಳವಡಿಸಿಕೊಂಡ್ರೆ ಆ ಸ್ವಾಟ್ ಅನಾಲಿಸಿಸನ್ನು ನಮಗೆ ಅದನ್ನು ರಿವರ್ಸಲ್ ಮೋಡ್ನಲ್ಲಿ ಬರಬೇಕಾಗ್ತದೆ. What are the threats of our crop, that is to be addressed first, hit it. ಆ ಥ್ರೆಟ್ಟನ್ನು ನಿವಾರಿಸಿದಾಗ ಆ ಟೀ ಹೋದ್ಮೇಲೆ ಮತ್ತು ನಮಗೆ ಆಪರ್ಚುನಿಟಿ ಸಿಗ್ತದೆ, ಮತ್ತು ವೀಕ್ನೆಸ್ ಏನಲ್ಲಿ ಅನಲೈಸ್ ಮಾಡಲಿಕ್ಕೆ ಬರ್ತದೆ, ನಮ್ಮ ಸ್ಟ್ರೆಂತ್ ಏನು ಹೇಳ್ಕೊಂಡು ನಮಗೆ ಅದನ್ನು ಇಂಪ್ರೂವ್ ಮಾಡಲಿಕ್ಕೆ ಬರ್ತದೆ. ಸೊ ನಮ್ಮ package and practice crop wise develop ಮಾಡೋದು ನಾವು ಸ್ವಾಟ್ ಅನಾಲಿಸಿಸ್ ಮೇಲೆ. Plant performance oriented innovative farming, good yield with better quality is ambition of every farmer. ಅದು ಇರಬೇಕಾದ್ದೇ. ನನಗಿಷ್ಟು ಸಾಕು ಅನ್ನುವಂಥ ಒಂದು ಮನೋಧರ್ಮ ಬಂದರೆ ಮತ್ತೆ ಪ್ರೋಗ್ರೆಸ್ಸಿಗಲ್ಲಿ ಅವಕಾಶ ಇರುವುದಿಲ್ಲ. There should be a quest for growth. ಇನ್ನೂ ಚೆನ್ನಾಗಿ ಬೆಳಿಬೇಕು, ಇನ್ನೂ ಉತ್ತಮ ರೀತಿಯಲ್ಲಿ ಬೆಳೆ ಬೆಳಿಬೇಕು, ಅದು ಇರಲೇಬೇಕು. ಇಲ್ಲಾಳೆ ಆದರೆ ಮತ್ತೆ ಅವನಿಗೂ ವೇದಾಂತಿಗೂ ಏನು ವ್ಯತ್ಯಾಸ ಇರುವುದಿಲ್ಲ. To achieve target yield, better understanding of possible threats of our crops, weakness of our soil will help. ಈ ಥ್ರೆಟ್ಟನ್ನು ಅಡ್ರೆಸ್ ಮಾಡಿ ವೀಕ್ನೆಸ್ಸನ್ನು ನಾವು ಸರಿಪಡಿಸಿದರೆ ಅಲ್ಲಿಗೆ ನಮ್ಮ ಆಪರ್ಚುನಿಟಿ ಮತ್ತು ಮೇಲೆ ಬರ್ತದೆ, ಸ್ಟ್ರೆಂತ್ ಮತ್ತು ಎನ್ಹ್ಯಾನ್ಸ್ ಆಗ್ತದೆ. Developing a complete package and practice, that is precision farming, and its timely implementation is a must. ನಾವು ತಿಳ್ಕೊಂಡಾಯಿತು, ತಿಳ್ಕೊಂಡಾದ ಮೇಲೆ ಅದನ್ನು ಇಂಪ್ಲಿಮೆಂಟ್ ಮಾಡದಿದ್ದರೆ ಅದೇನು ಪ್ರಯೋಜನ ಇಲ್ಲ. ಆಗ ಕೃಷ್ಣಣ್ಣ ಹೇಳಿದಾಗೆ ಊಟ ಕೆಲೆದ ಉಪ್ಪಿನಕಾಯಿ ಅಂತ ತಿಳ್ಕೊಳ್ಬೇಕು, ತಿಳಿದ ಮೇಲೆ ಅದನ್ನು ನಾವು ಕ್ರಿಯಾನ್ವಯ ಮಾಡಬೇಕು, ಆವಾಗ ಅದರ ಪರಿಣಾಮ ನಮಗೆ ಗೊತ್ತಾಗ್ತದೆ. ಎಕ್ಸ್ಪೆರಿಮೆಂಟಿನಿಂದ ಎಕ್ಸ್ಪೀರಿಯನ್ಸ್, ಎಕ್ಸ್ಪೀರಿಯನ್ಸಿನಿಂದ ಮತ್ತೊಂದು ಎಕ್ಸ್ಪೆರಿಮೆಂಟ್. ಇದರಲ್ಲಿ ನೋಡಿದರೆ this method will help a lot in programming our farming activities. T for threat, O for opportunity, W for weakness, S for strength. Major threats ಯಾವುದಿದೆ ನಮ್ಮ ಬೆಳೆಗಳಿಗೆ? ನೆಕ್ಸ್ಟ್ ಡಿಸೀಸಸ್, ಸ್ವಲ್ಪ ಕೆಳಗೆ ಮಾಡಿ. ಮೇಜರ್ ಥ್ರೆಟ್ ಇರುವಂಥದ್ದು diseases. Diseases are fungal, bacterial and viral. ಮೂರು ಪ್ರಕಾರದ್ದು: ಶಿಲೀಂಧ್ರ ರೋಗ, ಜೀವಾಣು ರೋಗ, ನಂಜು ರೋಗ. Fungal and bacterial diseases spread through seed, soil, air and water. ಇದು ನೀರಿನ ಮೂಲಕ, ಗಾಳಿಯ ಮೂಲಕ, ಮಣ್ಣಿನ ಮೂಲಕ, ಬೀಜಗಳ ಮೂಲಕ ಅದು ಸ್ಪ್ರೆಡ್ಡಿಂಗ್ ಆಗ್ತದೆ. Viral diseases spreads through seeds and plantlet and vector insect. Virus ಅದಕ್ಕೆ ಸ್ಪ್ರೆಡ್ ಆಗಬೇಕಲ್ಲಿ ಆದರೆ ಒಂದ ನಮ್ಮ ನರ್ಸರಿಯಲ್ಲಿ ಬರಬೇಕು ಅಥವಾ ಕಟ್ಟಿಂಗ್ಸ್ಗಳಲ್ಲಿ ಬರಬೇಕು, ಇಲ್ಲಾಂದರೆ ಅದನ್ನು ತಗೊಂಡು ಹೋಗುವಂತಹ ಕ್ಯಾರಿಯರ್ ಇನ್ಸೆಕ್ಟ್ಗಳು ಬೇಕಾಗ್ತದೆ. ಇದು ಮೇಜರ್ ಡಿಸೀಸಿನ ಒಂದು bifurcation. In acid soil fungal diseases are common. ಹೇಳಿ ಕೇಳಿ ನಮ್ಮ ಮಣ್ಣು ಹುಳಿ ಮಣ್ಣು. ಈ pH 6ಗಿಂತ ಕೆಳಗಿನ ಮಣ್ಣಿನಲ್ಲಿ ಫಂಗಲ್ ಗ್ರೋತ್ ಯಾವಾಗಲೂ ಇರ್ತದೆ. ಸೊ ನಮ್ಮಲ್ಲಿ ಫಂಗಲ್ ಡಿಸೀಸ್ ಜಾಸ್ತಿ.
Their spreading depends on humidity, stable temperature and leaf wetness. ಈಗಾಗಲೇ ಹೇಳಿಯಾಗಿದೆ, ಎಷ್ಟು ಹೈ ಹ್ಯುಮಿಡಿಟಿ ಇರ್ತದೆ, ಐಡಿಯಲ್ ಟೆಂಪರೇಚರ್ 20 to 30 degree ಅಂದರೆ ಒಂದು ಸ್ಟೇಬಲ್ ಟೆಂಪರೇಚರ್ 25 ಡಿಗ್ರಿ. ಅದೇ ರೀತಿ ಲೀಫ್ ವೆಟ್ನೆಸ್, ಮಾಯಿಸ್ಟ್ ಸಾಯಿಲ್, ಇದರಲ್ಲಿ ಈ ಫಂಗಲ್ ಡಿಸೀಸಿನ ಸ್ಪ್ರೆಡ್ಡಿಂಗ್, ಅದರ ಲೈಫ್ ಸೈಕಲ್ ಕಂಟಿನ್ಯೂಟಿ ಆಗ್ತಾ ಇರ್ತದೆ. If not managed at early stage, diseases cause heavy yield loss, affect health, fitness and plant performance. ಒಂದು ಸಲ ನಾವು ರೋಗವನ್ನು ಹತೋಟಿಗೆ ಇನಿಷಿಯಲ್ ಸ್ಟೇಜಲ್ಲಿ ತಾರದೇ ಇದ್ದರೆ ಅದು ಪ್ಲ್ಯಾಂಟಿನ ಒಂದು ಪರ್ಫಾರ್ಮೆನ್ಸ್ ಮಾಡುವಂಥ ಒಂದು ಕೆಪಾಸಿಟಿ ಇದೆಯಲ್ಲ, ಆ ಪ್ಲ್ಯಾಂಟ್ ಹೆಲ್ತನ್ನು ಅದು ಡ್ಯಾಮೇಜ್ ಮಾಡ್ತದೆ. ಅದರಿಂದಾಗಿ ಫರ್ದರ್ ಪ್ಲ್ಯಾಂಟ್ ಪರ್ಫಾರ್ಮೆನ್ಸ್ ಕುಂಠಿತಗೊಳ್ತದೆ, ಬೆಳೆಯೂ ಹಾನಿಯಾಗ್ತದೆ, ಸಸ್ಯ ಕೂಡ ಸೊರಗ್ತದೆ. ಇದು ಎರಡು ರೀತಿಯ ಲೈಫ್ ಸೈಕಲ್. ಒಂದು ಫಂಗಲ್ ಡಿಸೀಸ್ ಇದು ಒಂದಿರುವಂಥದ್ದು ಎಸೆಕ್ಸುವಲ್ ಲೈಫ್ ಸೈಕಲ್, ಮತ್ತೊಂದು ಸೆಕ್ಸುವಲ್ ಲೈಫ್ ಸೈಕಲ್. ಇದರಲ್ಲಿ ನಾವು ನೋಡಿದರೆ ಈ ಥರ ನಡೀತಾ ಇರ್ತದೆ. ಒಂದು ಕಡೆಯಿಂದ ಸ್ಪೋರ್ಗಳು ಲೆಗೆಸಿ ಪ್ರೀವಿಯಸ್ ಇಯರ್ ಇದು, ಅದು ಜರ್ಮಿನೇಟ್ ಆಗ್ತದೆ. ಜರ್ಮಿನೇಟ್ ಆದಮೇಲೆ ಅದರಿಂದ ಬೀಜಗಳು ಹೊರಚಿಮ್ಮಿ ಅದು ಪುನಃ ಅರ್ಲಿ ಇನ್ಫೆಕ್ಷನ್ ಆಗ್ತದೆ. ಸಸ್ಯದ ಎಲೆಗಳ ಮೇಲೆ ಅದರದ್ದೊಂದು ಎನ್ಸೈಮ್ ರಿಲೀಸ್ ಮಾಡ್ತದೆ, ಲೈಟಿಕ್ ಪ್ರೋಟೀನಲ್ಲಿ. ಅದು ಸಸ್ಯದ ಜೀವಕೋಶಗಳನ್ನು ಹಾನಿ ಮಾಡ್ತದೆ. ಇನ್ಫೆಕ್ಟ್ ಆದ ಮೇಲೆ ಅಲ್ಲಿಯ ಜೀವಕೋಶ ಸಾಯ್ತದೆ. ಅಲ್ಲಿಂದ ನಿಧಾನವಾಗಿ ಈ ಫಂಗಸ್ ಈ ಸಸ್ಯದ ಎಲೆಗಳ ಮೇಲಿರುವಂಥ ಜೀವಕೋಶಗಳಲ್ಲಿ ಡೆವಲಪ್ ಆಗ್ತಾ ಹೋಗ್ತದೆ. ಒಂದು ಸ್ಪಾಟ್ ಒಂದು ವಾರ ಕಳೆದಾಗ ಮತ್ತು ದೊಡ್ಡದಾಗ್ತದೆ, ಮತ್ತೊಂದು ವಾರ ಕಳೆದಾಗ ಮತ್ತು ದೊಡ್ಡದಾಗ್ತದೆ. ಆಮೇಲೆ ಅಲ್ಲಿ ಅದು ಒಣಗಿ ತೂತಾಗಿ ಹರಿದು ಬೀಳ್ತದೆ. ಮತ್ತೊಂದಿರುವಂಥದ್ದು ಅದರಿಂದಲೇ ಹೊರಟಂಥದ್ದು ಸೆಕ್ಸುವಲ್ ರಿಪ್ರೊಡಕ್ಷನ್. ಹಾಗೆ ಎರಡು ವಿಧದಲ್ಲಿ ಡಿಸೀಸಿನ ಲೈಫ್ ಸೈಕಲ್ ನಡೀತಾ ಇರ್ತದೆ. ಅದಕ್ಕೆ ಅನುಕೂಲಕರವಾದಂಥ ವಾತಾವರಣ ಸಿಕ್ಕಿದಾಗ, ಅದಕ್ಕೆ ಯಾವುದೇ ಬ್ಯಾರಿಯರ್ ಇಲ್ಲದಿದ್ದರೆ, ನಾವು ಅದಕ್ಕೊಂದು ಪ್ರಿವೆಂಟಿವ್ ಮೆಸರ್ಸನ್ನು ಇಂಪ್ಲಿಮೆಂಟ್ ಮಾಡದಿದ್ದರೆ ಅದು ಕಂಟಿನ್ಯೂಟಿಯಲ್ಲಿ ಇರ್ತಾ ಇರ್ತದೆ. ಅದಕ್ಕೆ ಹೆಚ್ಚು ಹೊತ್ತು ಬೇಕಾಗುವುದಿಲ್ಲ. After some times the whole plant becomes diseased. Next ಮತ್ತೊಂದಿರುವಂಥದ್ದು Phytophthora fruit rot, bud rot. ಇದು ಶತಮಾನದ ಹಿಂದಿನ ಕಾಯಿಲೆ. ಅದು ನಾವು ದಿವಸಲೂ ಇದನ್ನು ನೋಡ್ತಾ ಇರ್ತೇವೆ, ಅನುಭವಿಸ್ತಾ ಇರ್ತೇವೆ. ಅದಕ್ಕೆ ಬೇಕಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ನಾವು ಕೈಗೊಳ್ಳುತ್ತೇವೆ. ಮಳೆಗಾಲದ ಪೂರ್ವದಲ್ಲಿ ಪ್ರೀ ಮಾನ್ಸೂನ್ ಟೈಮ್ನಲ್ಲಿ ನಾವು ಬೋಡೋ ಮಿಕ್ಸರ್ ಸ್ಪ್ರೇ ಮಾಡ್ತೇವೆ ಅಥವಾ ಪೊಟ್ಯಾಷಿಯಂ ಫಾಸ್ಫನೇಟ್ ಮಾಡ್ತಿರ್ಬೋದು. ಪ್ರಿವೆಂಟಿವ್ ಆಗಿ ನಾವು ಸ್ಪ್ರೇ ಮಾಡಿಯೇ ಮಾಡ್ತೇವೆ.
ಅಲ್ಲಿ ಕೂಡ ಹಾಗೆ ವಿಪರೀತ ಅಗ್ರೋಕ್ಲೈಮೆಟಿಕ್ ಕಂಡೀಷನ್ನಲ್ಲಿ ಸೆಕೆಂಡ್ ಸ್ಪ್ರೇ ಕೊಡಲಿಕ್ಕೆ ಆಗದಿದ್ದರೆ ಈ ವರ್ಷದಂಥ ಪರಿಸ್ಥಿತಿಯಲ್ಲಿ ಅದು ಉಲ್ಬಣಗೆ ಹೋದಾಗ ನಮಗಲ್ಲಿ ಕ್ರಾಪ್ ಡ್ಯಾಮೇಜ್ ಆಗ್ತದೆ. ಆದರೆ ಏನು ಮಾಡೋದು, ನಮಗೆ ಸ್ಪ್ರೇ ಮಾಡಲಿಕ್ಕೆ ಆಗೋದಿಲ್ಲ, ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇದೆ. ಒಬ್ಬ ಕೃಷಿಕ ಸೆಕೆಂಡ್ ಸ್ಪ್ರೇ ಮಾಡಲಿಕ್ಕೆ ತಯಾರಿ ಮಾಡಿರ್ತಾನೆ, ಸೊಲ್ಯೂಷನ್ ಮಾಡಿರ್ತಾನೆ, ಒಂದು 4 ಮರಕ್ಕೆ ಸ್ಪ್ರೇ ಆದಾಗ ಮಳೆ ಬಂದಿರ್ತದೆ, ಪುನಃ ಅಲ್ಲಿ ಸ್ಪ್ರೇಯನ್ನು ಅನಿವಾರ್ಯವಾಗಿ ಸ್ಥಗಿತಗೊಳಿಸಬೇಕಾಗ್ತದೆ. ಆ ಸಂದರ್ಭದಲ್ಲಿ ಪ್ಯಾಥೋಜಿನ್ ಅಂತೂ ಕಾಯುವುದಿಲ್ಲ, ಇವರಿಗೆ ಪುರುಸೊತ್ತಿಲ್ಲ ಅಥವಾ ಇದಿದೆ, ಇವರು ರೆಡಿ ಆಗಲಿಲ್ಲ ಅಳ್ಕೊಂಡು, ಅದು ಅದರ ಲೈಫ್ ಸ್ಟೈಲ್ ಅದರ ರೀತಿಯಲ್ಲಿ ಹೋಗ್ತಾ ಇರ್ತದೆ. ಸೊ ಕೊನೆಗೆ ಏನಾಗ್ತದೆ, ಕೊನೆಗೆ ಒಂದು ದಿವಸ ಕ್ರೌನ್ ರಾಟ್ ಬರ್ತದೆ. ಅಲ್ಲಿ ಕೂಡ ಪ್ಲ್ಯಾಂಟ್ ಪರ್ಫಾರ್ಮೆನ್ಸ್ ಹೋಯಿತು, ಪ್ಲ್ಯಾಂಟಿನ ಸರ್ವೈವಲ್ ಕ್ವಶನಿಗೆ ಬರ್ತದೆ, ಪ್ಲ್ಯಾಂಟ್ ಸತ್ತೋಗ್ತದೆ. ನೆಕ್ಸ್ಟ್, ಈಗ ಚಿರಪರಿಚಿತವಾದಂಥ ಅಥವಾ ಅತಿ ಗಂಭೀರವಾದಂಥ ಸಮಸ್ಯೆ ಲೀಫ್ ಸ್ಪಾಟ್.